Hello everyone, welcome to IG's cooking channel. ಇವತ್ತಿನ ವಿಡಿಯೋದಲ್ಲಿ ನಾವು ಧನಿಯಾ ಕಾಳಿನ ಪೌಡ್ರು ಅಥವಾ ಸಾಂಬಾರು ಪುಡಿಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದಕ್ಕೆ ಮುಂಚೆ ನಾನು ಒಂದು ವಿಡಿಯೋನ ಸಹ ಅಪ್ಲೋಡ್ ಮಾಡಿದ್ದೆ, ಖಂಡಿತವಾಗ್ಲೂ ಅದನ್ನು ಸಹ ನೋಡಿ. ತುಂಬ ಈಸಿ ಮೆಥಡಲ್ಲಿ ಹೇಳಿದ್ದೀನಿ. ಹಾಗೆ ಇದನ್ನು ಸಹ ನಾನು ಮತ್ತೆ ವಿಡಿಯೋ ಮಾಡಿ ಅಂತ ಹೇಳಿದ್ರಿಂದ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಸಹ ಎಲ್ಲರೂ ಈ ವಿಡಿಯೋವನ್ನು ವಾಚ್ ಮಾಡಿ, ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಧನಿಯಾ ಕಾಳನ್ನು ಮನೆಗೆ ತಂದು ನಾವು ಇದು ಸ್ವಲ್ಪ ಮೆತ್ತಗಿದ್ದರೆ ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಬೇಕಾಗತ್ತೆ. 1 kg ಧನಿಯಾ ಕಾಳನ್ನು ನಾನು ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾನು ಇದರಲ್ಲಿ ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ ಗ್ಯಾಸ್ ಮೇಲೆ ಇಟ್ಕೊಂಡು. ಈ ರೀತಿ ಒಂದು ಬಾಣಲೆಯನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಧನಿಯಾ ಕಾಳನ್ನು ಹಾಕ್ಕೊಂಡು ನಾವು ಬಿಸಿ ಮಾಡಬೇಕು. ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಂಡು ಬಿಸಿ ಮಾಡಿ. ಧನಿಯಾ ಕಾಳು ಕಪ್ಪಾಗಬಾರ್ದು, ಆ ರೀತಿ ನಾವು ನೋಡಿ ಈ ರೀತಿ ಕೈ ಬಿಡದಲ್ಲೇ ತಿರುಗಿಸ್ತಾನೆ ಇರಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕಪ್ಪಾಗೋದಿಲ್ಲ ಧನಿಯಾ ಕಾಳು. ಪರ್ಫೆಕ್ಟಾಗಿ ನಾವು ಇದನ್ನು ಗರಿ ಗರಿ ಆಗೋ ತನಕ ಹುರಿಬೋದು. ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಟು ಹುರಿಯೋದ್ರಿಂದ ಪರ್ಫೆಕ್ಟ್ ಹದದಲ್ಲಿ ನಾವು ಇದನ್ನು ಹುರಿಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ. ನಾವು ಈ ಒಂದು ಧನಿಯಾ ಪೌಡರನ್ನು ಮನೇಲಿ ಮಾಡ್ಕೊಳ್ಬೇಕು ಅಂದರೆ ಒಂದು ಅರ್ಧ ದಿನ ನೀವು ಇದಕ್ಕೆ ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡಿ, ಪೇಷನ್ಸಲ್ಲಿ ನೋಡಿ ಈ ರೀತಿ ಗ್ಯಾಸ್ ಮುಂದೆ ನಿಂತ್ಕೊಂಡು ಲೋ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಂಡು ಧನಿಯಾ ಕಾಳನ್ನು ಈ ರೀತಿ ಬಿಸಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಪಟ್ಟ ಅನ್ಬೇಕು ನಾವು ಈ ರೀತಿ ಮಾಡಿದರೆ. ಅಲ್ಲಿ ತನಕ ಇದನ್ನು ಈ ರೀತಿ ಹುರಿತಾನೆ ಇರಬೇಕಾಗತ್ತೆ. ನೋಡಿ, ಧನಿಯಾ ಕಾಳು ಕಪ್ಪಾಗಬಾರ್ದು, ಹಾಗಾಗಿ ಕೈ ಬಿಡದೆ ನಾವು ಇದನ್ನು ತಿರುಗಿಸ್ತಾನೆ ಇರಬೇಕು. ನೋಡಿ, ಈಗ ಪಟ್ಟಂತಿದೆ, ಹಾಗಾಗಿ ಇದೀಗ ಆಗಿದೆ ಧನಿಯಾ ಕಾಳು. ಈಗ ನೆಕ್ಸ್ಟು ಇದೇ ಪ್ಲೇಸಿಗೆ ಬೇರೆ ಒಂದಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡು ನಾನು ತಗೊಂಡಿರೋಂತಹ 1 kg ಧನಿಯಾ ಕಾಳು ಎಲ್ಲದನ್ನು ಸಹ ಹುರಿದು ತಗೋತೀನಿ. ನೋಡಿ, ಇದೀಗ ಆಗಿದೆ, ತೆಗಿತಾ ಇದ್ದೀನಿ ನಾನು. ನೋಡಿ, ಇದೇ ರೀತಿ ನಾನು 1 kg ಧನಿಯಾ ಕಾಳನ್ನು ಈ ರೀತಿ ಹುರಿದು ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿಟ್ಟು ಹುರಿದಿದ್ದೀನಿ. ಹಾಗೆಯೇ ಒಂದು 100-100 ಗ್ರಾಮಷ್ಟು ಕಾಳುಗಳನ್ನ ತೊಗೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದೊಂದನ್ನೇ ಹಾಕ್ಕೊಂಡು ಬಾಣಲೆಯಲ್ಲಿ ನಾವು ಇದನ್ನು ಹುರಿಬೇಕಾಗತ್ತೆ. ನಾನು ಇದಕ್ಕೆ ಮುಂಚೆ ತೋರಿಸಿದಂಥ ವಿಡಿಯೋದಲ್ಲಿ ಇದು ಯಾವುದನ್ನು ಆ್ಯಡ್ ಮಾಡಿರಲಿಲ್ಲ, ತುಂಬ ರಿಸ್ಟ್ರಿಕ್ಟೆಡ್ ಆಗಿ ಕೆಲವೇ ಒಂದು 2-3 ಹಾಕಿ ಹುರಿದಿದ್ದೆ. ನೋಡಿ, ಇಲ್ಲಿ ನಾನೀಗ ಕಡಲೆಕಾಳನ್ನು ಹಾಕಿ ಹುರಿತಾ ಇದ್ದೀನಿ. ಒಂದು ನಿಮಗೆ ಎಷ್ಟು ಬೇಕು 1 kgಗೆ ಅಷ್ಟನ್ನು ತಗೋಬೇಕು. ಎಲ್ಲ ಒಂದು 80ರಿಂದ 100 ಗ್ರಾಮಷ್ಟು ತೊಗೊಳ್ಳಿ, ಸಾಕಾಗತ್ತೆ. ನಾನು ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಕಡಲೆಕಾಳನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಹುರಿದಿದ್ದೀನಿ. ಹಾಗೆ ಹೆಸರು ಕಾಳನ್ನ ಸಹ ಒಂದು 80ರಿಂದ 100 ಗ್ರಾಮಷ್ಟು ತೊಗೊಳ್ಳಿ, ಸಾಕಾಗತ್ತೆ. ಅಷ್ಟನ್ನು ತಗೊಂಡು ಚೆನ್ನಾಗಿ ಈ ರೀತಿ ಹುರಿತಾ ಇದ್ದೀನಿ. ಎಲ್ಲದನ್ನು ಸಹ ಲೋ ಫ್ಲೇಮಲ್ಲಿ ಇಟ್ಟು ಬಿಸಿ ಮಾಡ್ಕೊಳ್ಳಿ. ಹಾಗೆ ಉದ್ದಿನ ಬೇಳೆನ ಹುರಿತಾ ಇದ್ದೀನಿ. ನೋಡಿ, ಉದ್ದಿನ ಬೇಳೆನೂ ಕಪ್ಪಾಗಕ್ಕೆ ಬಿಡಬಾರ್ದು, ಆ ರೀತಿ ಈ ರೀತಿ ಹುರಿಬೇಕಾಗತ್ತೆ. ಇದು ಸ್ವಲ್ಪ ಕೆಂಪು ಬಣ್ಣಕ್ಕೆ ಬಂದ ತಕ್ಷಣ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಇದೀಗ ಆಗಿದೆ. ಹಾಗೆ ನೋಡಿ, ಮೆಂತೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಮೆಂತೆ ಒಂದು 4ರಿಂದ 5 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಸಹ ಚೆನ್ನಾಗಿ ಹುರಿತಾ ಇದ್ದೀನಿ. ಮೆಂತೆ ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಜೀರಿಗೆಯನ್ನು ಹುರಿತಾ ಇದ್ದೀನಿ. ಒಂದು 50 ಗ್ರಾಮಷ್ಟು ಜೀರಿಗೆ ಹುರಿತಾ ಇದ್ದೀನಿ. ಇದನ್ನು ಸಹ ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ಇದನ್ನು ಕಪ್ಪಾಗಕ್ಕೆ ಬಿಡಬಾರ್ದು. ಹಾಗೆಯೇ ಸಾಸಿವೆ ತಗೊಂಡಿದ್ದೀನಿ ನೋಡಿ, ಸಾಸಿವೆನೂ ಸಹ ಚಟಪಟ ಅಂತ ಅನ್ನಬೇಕು, ಅಲ್ಲಿ ತನಕ ಹುರಿಬೇಕಷ್ಟೆ. ನೋಡಿ, ಸಾಸಿವೆ ಬೇಗ ಚಟಪಟ ಅನ್ನತ್ತೆ, ಹಾರ್ತಾ ಇದೆ. ನೋಡಿ, ಇದಕ್ಕೆ ಇಷ್ಟು ರೆಡಿಯಾಗಿದೆ. ಇದನ್ನು ನಾನೀಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಧನಿಯಾ ಕಾಳು ಒಳಗಡೆ ಇದನ್ನು ಸೇರಿಸ್ಕೊಳ್ತೀನಿ. ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆಯೇ ಇದ್ರ ಜೊತೆಗೆ ಕರ್ಬೇವು ತೊಗೊಂಡಿದ್ದೀನಿ, ಒಂದೆರಡು ಹಿಡಿಯಷ್ಟು ಕರ್ಬೇವನ್ನ ಹಾಕ್ಕೊಂಡು ಬಿಸಿ ಮಾಡ್ತಾಯಿದ್ದೀನಿ. ಲೋ ಫ್ಲೇಮಲ್ಲೇ ಗ್ಯಾಸನ್ನು ಇಟ್ಕೊಂಡು ಕರ್ಬೇವನ್ನ ಸಹ ಬಿಸಿ ಮಾಡ್ಕೊಳ್ಳಿ. ಅದು ಕ್ರಷ್ ಮಾಡಿದರೆ ನೀಟಾಗಿ ಪುಡಿಯಾಗಬೇಕು, ಅಲ್ಲಿ ತನಕ ಕರ್ಬೇವನ್ನ ನಾವು ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಕೈ ಬಿಡ್ದಲೇ ನಾವು ಈ ರೀತಿ ಮಾಡಬೇಕು. ನಾನೀಗ ಮಾಡಿಸ್ತಾ ಇರೋವಂಥದ್ದು ಏನಿದೆ ಈ ಒಂದು ಧನಿಯಾ ಪೌಡರು, ಇದನ್ನು ನಾವು ವೆಜ್ಜಿಗೆ ತುಂಬ ಚೆನ್ನಾಗಾಗತ್ತೆ ನಾನ್ ವೆಜ್ಗಿಂತನೂ. ನಾನು ಕಾಳುಗಳನ್ನ ಸಾಮಾನ್ಯವಾಗಿ ನಾನ್ ವೆಜ್ಜಿಗೆ ಯೂಸ್ ಮಾಡೋದಾದರೆ ಮಾಡ್ಕೊಳ್ಳೋದಿಲ್ಲ. ಕೆಲವರು ಇದನ್ನು ಯೂಸ್ ಮಾಡ್ತಾರೆ. ಕಾಳು ಹಾಕಿ ಮಾಡಿರೋ ಒಂದು ಧನಿಯಾ ಪೌಡರನ್ನು ಸಹ ವೆಜ್ಜು ನಾನ್ ವೆಜ್ ಎರಡಕ್ಕೂ ಯೂಸ್ ಮಾಡ್ಕೊಳ್ತಾರೆ, ಆ ರೀತಿಯೂ ಮಾಡ್ಕೊಳ್ಬಹುದು. ನೋಡಿ, ನಾನು ಇದಕ್ಕೆ ಮುಂಚೆ ಮಾಡಿರೋ ವಿಡಿಯೋದಲ್ಲಿ ಕಾಳುಗಳನ್ನ ಹಾಕದೆ ಮಾಡಿ ತೋರಿಸಿದ್ದೀನಿ, ಇದಕ್ಕೆಲ್ಲ ಕಾಳುಗಳನ್ನ ಹಾಕಿ ತೋರಿಸಿದ್ದೀನಿ. ಇದೇ ರೀತಿ ಮಾಡ್ಕೊಳ್ಳಿ. ನೋಡಿ, ಕ್ರಷ್ ಮಾಡಿದ ತಕ್ಷಣ ಎಲೆ ಫುಲ್ಲು ಕ್ರಷ್ ಆಗ್ತಿದೆ. ಈ ರೀತಿ ಹುರಿದು ತಗೋಬೇಕು. ಅರಿಶಿನ ಕೊಂಬಿದ್ದವರು ಕೊಂಬನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದವರು ಈ ರೀತಿ ಅರಿಶಿನವನ್ನು ತಗೊಳ್ಳಿ. ನಾನಿಲ್ಲಿ ಗೋಪುರಂ ಅರಿಶಿನ ಒಂದು 2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಗೋಪುರಂ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದನ್ನು ಈಗ ಮನೇಲಾದರೂ ಮಿಕ್ಸಿಲಾದರೂ ಮಾಡ್ಕೊಳ್ಬೋದು, ಅಥವಾ ಮಿಲ್ಲಿಗೆ ಕೊಟ್ಟು ಮಿಲ್ಲಾದರೂ ಮಾಡಿಸ್ಕೊಳ್ಬಹುದು. ನೋಡಿ, ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹೆಲ್ದಿಯಾಗಿರುವಂತಹ ಧನಿಯಾ ಪೌಡ್ರನ್ನು ನಾವು ಪರಿಶುದ್ಧವಾಗಿ ಮನೇಲೇ ತಯಾರು ಮಾಡ್ಕೊಳ್ಬಹುದು. ಎಲ್ಲ ಅಡುಗೆಗಳಿಗೂ ಸಹ ಯೂಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಖಂಡಿತವಾಗ್ಲೂ ತುಂಬ ಈಸಿ ವಿಧಾನದಲ್ಲಿ ಹೇಳ್ಕೊಟ್ಟಿದ್ದೀನಿ, ಟ್ರೈ ಮಾಡಿ ನೋಡಿ. ಇದನ್ನು ನಾನು ಮಿಲ್ ಮಾಡಿಸಿ ಮನೆಗೆ ತಂದ ಮೇಲೆ ಈ ರೀತಿ ಪೌಡ್ರು ಬಂದಿತ್ತು. ತುಂಬ ಚೆನ್ನಾಗಿರುತ್ತೆ. ಪಲ್ಯಕ್ಕೂ ಯೂಸ್ ಮಾಡ್ಕೊಳ್ಬೋದು, ಸಾಂಬಾರಿಗೆ ಎಲ್ಲ, ವೆಜ್ಜು ನಾನ್ ವೆಜ್ ಎರಡಕ್ಕೂ ಮಾಡೋ ಅಂಥವ್ರು ಮಾಡ್ಕೊಳ್ಬೋದು. ಟೇಸ್ಟಿಯಾಗಿ ಸಹ ಇರುತ್ತೆ ಅಡುಗೆ. ಖಂಡಿತವಾಗ್ಲೂ ಇದೇ ವಿಧಾನದಲ್ಲಿ ಕಾಳುಗಳನ್ನ ಯೂಸ್ ಮಾಡಿ ಮಾಡ್ಕೊಳ್ಳಿ. ಹಾಗೆಯೇ ಕಾಳುಗಳನ್ನ ಹಾಗೆ ನಾನು ಏನು ಹಾಕಿದೆ ಆ ಇಂಗ್ರೀಡಿಯೆಂಟ್ಸ್ಗಳನ್ನ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ.
ಯಾಕೆ ಅಂದರೆ ನಾವು ಮಾಡ್ತಾ ಇರೋವಂಥದ್ದು ಧನಿಯಾ ಪೌಡರ್ ಆಗಿರೋದ್ರಿಂದ ನಮಗೆ ಧನಿಯಾ ಪೌಡರ್ದು ಒರಿಜಿನಲ್ ಟೇಸ್ಟೇ ಬೇಕಾಗಿರುತ್ತೆ. ಹಾಗಾಗಿ ನಾವು ಧನಿಯಾ ಕಾಳು ಏನು ತೊಗೊಳ್ತೀವಿ ಅದೇ ಜಾಸ್ತಿ ಪ್ರಮಾಣದಲ್ಲಿ ಇರಬೇಕು. ಇನ್ನು ಅಡಿಷನಲ್ ಏನು ಬೇರೆ ಹಾಕ್ತೀವಿ ಅದು ಸ್ವಲ್ಪ ಅದಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಇರಬೇಕು. ನಾವು ಎಲ್ಲದನ್ನು ಒಂದು 150ರಿಂದ 200 ಗ್ರಾಮ್ ತೊಗೊಬಿಟ್ರೆ ನಾವೇನು ಯೂಸ್ ಮಾಡ್ತಿದ್ದೀವಿ 1 kg ಧನಿಯಾ ಕಾಳು ಅದಕ್ಕಿಂತ ಜಾಸ್ತಿ ಆಗಿಬಿಡುತ್ತೆ. ಆವಾಗ ಒರಿಜಿನಲ್ ಯಾವ ಪುಡಿ ಯೂಸ್ ಮಾಡ್ತಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ.
ಹಾಗಾಗಿ ಇದೇ ಪ್ರಮಾಣದಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಧನಿಯಾ ಪೌಡ್ರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.